ಎಲ್ಲ ಇದಾಗತ್ತೆ.
ಓಕೆ ಸರ್, ಮುಂದುವರ್ಸ್ತೀನಿ. ಕಂಗೆಟ್ಟು Pakistan ದಿಂದ ಡಬಲ್ ಗೇಮ್ ಆಟ ಮುಂದುವರೆದಿದೆ. ಭಾರತದ ದಾಳಿಗೆ ಬೆದರಿ ಪಾಕ್ನಿಂದ ಗೊಂದಲದ ಹೇಳಿಕೆಗಳು ಕೂಡ ಬಿಡುಗಡೆ ಆಗ್ತಾ ಇದೆ. ಭಾರತ ಪ್ರತಿ ದಾಳಿ ನಡೆಸದೇ ಇದ್ರೆ ನಾವು ಸುಮ್ಮನಿರ್ತೇವೆ, ದಾಳಿನೇ ಮಾಡಕ್ಕೆ ಶುರುವಿಲ್ಲ ನಾವು ಈಗಾಗ್ಲೇ. Pakistan ವಿದೇಶಾಂಗ ಸಚಿವ ಇಶಾಕ್ ದರ್ ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ. Pakistan ಸೇನೆಯಿಂದ ಈ ಕುರಿತಾಗಿ ಯಾವುದೇ ಪ್ರತಿಕ್ರಿಯೆ ಇಲ್ಲ. ಪಾಕ್ ಸರ್ಕಾರ ವರ್ಸಸ್ ಪಾಕ್ ಸೇನೆಯಿಂದ ವ್ಯತಿರಿಕ್ತ ನಿಲುವು, ಡಬಲ್ ಸ್ಟ್ಯಾಂಡ್. ಒಂದೆಡೆ ಭಾರತದ ಮೇಲೆ ಪಾಕ್ ಸೇನೆ ನಿರಂತರವಾಗಿ ದಾಳಿ ಮಾಡ್ತಾ ಇದೆ. ಗಡಿಯಾಚೆಯಿಂದ ಫಿರಂಗಿಗಳ ಮೂಲಕ ಪಾಕ್ ಸೇನೆಯೇ ದಾಳಿ ಮಾಡ್ತಾ ಇರುವಂತದ್ದು. ಇತ್ತು Pakistan ಸಚಿವರಿಂದ ಶಾಂತಿ ಮಂತ್ರ ಉಚ್ಚಾರ ಮಾಡಲಾಗ್ತಾ ಇದೆ. ಗೊಂದಲಕಾರಿ ಹೇಳಿಕೆಯನ್ನ ನೀಡ್ತಾ ಇರುವಂತಹ ಪಾಕ್ನಲ್ಲೇ ಒಮ್ಮತ ಇಲ್ಲ ಅನ್ನೋದು ಪದೇ ಪದೇ ಸಾಬೀತಾಗ್ತಾ ಇದೆ. ಇದೇನು ಹೊಸದೇನಲ್ಲ, Pakistan ದಿಂದ ಡಬಲ್ ಗೇಮ್ ಆಟ ಶುರುವಾಗಿರೋದು ಇದೇನು ಹೊಸದೇನಲ್ಲ. ನಮ್ಮ ಭಾರತೀಯ ಸೇನೆಯವರಿಗೂ ಕೂಡ ಮೊದಲಿಂದಲೂ ಕೂಡ ಗೊತ್ತಿರುವಂತದ್ದು. ಪಾಕ್ ಸೇನೆ ಒಂದು ನಿರ್ಧಾರವನ್ನ ಕೂಡ ಕೈಗೊಂಡ್ರೆ ಮತ್ತೊಂದು ಕಡೆ ಪ್ರಧಾನಿ ಒಂದು ಸ್ಟ್ಯಾಂಡ್ ಅನ್ನ ತೆಗೆದುಕೊಳ್ತಿದ್ದಾರೆ. ಅವರವರಲ್ಲಿಯೇ ಒಂದಷ್ಟು ಗೊಂದಲಗಳು ಕೂಡ ಇಲ್ಲಿ ಉದ್ಭವ ಆಗ್ತಾ ಇರುವಂತದ್ದು. ಸೊ ಹಾಗಾಗಿ ಇವರನ್ನ ಯಾವ ರೀತಿಯಾಗಿ ನಂಬೋದಕ್ಕೆ ಸಾಧ್ಯ ಭಾರತ ಅಂತ ಹೇಳಿ, ಭಾರತ ಯುದ್ಧ ಸಾರಿದ್ರೆ ನಾವು ರೆಡಿ, ನಾವು ಸನ್ನದ್ಧವಾಗಿದ್ದೀವಿ ಅನ್ನುವಂತಹ ಮಾತುಗಳನ್ನ ಆಡ್ತಾ ಇದೆ. ಬಟ್ ನಾವು ಇನ್ನೂ ಯುದ್ಧನೇ ಸಾರಿಲ್ವೇ? ಬಟ್ ಆದ್ರೆ ಅವ್ರು ಹೇಳ್ತಾ ಇರೋದು, Pakistan ಸೇನೆ ಹೇಳ್ತಾ ಇರೋದು, ನಾವು ರೆಡಿ ಇದ್ದೀವಿ, ನಾವು ಆಲ್ರೆಡಿ ದಾಳಿ ಮಾಡ್ತಾ ಇದ್ದೀವಿ ಅನ್ನುವಂತಹ ಮಾತುಗಳನ್ನ ಹೇಳ್ತಾ ಇದೆ. ಬಟ್ ಆದ್ರೆ ಅಲ್ಲಿನ ಸಚಿವರು ಮತ್ತೆ ಅಲ್ಲಿನ ಮುಖ್ಯಸ್ಥರು ಹೇಳ್ತಾ ಇರುವಂತಹ ಮಾತುಗಳನ್ನ ನಾವು ನೋಡ್ತಾ ಹೋಗೋದಾದ್ರೆ ನಾವಿನ್ನ ರೆಡಿ ಇಲ್ಲ, ಬಟ್ ನಾವು ರೆಡಿ ಆಗಿದ್ದೀವಿ, ಬಟ್ ಅವ್ರು ದಾಳಿ ಮಾಡ್ತಾ ಇದ್ದಾರೆ, ನಾವು ರಿಯಾಕ್ಟ್ ಮಾಡ್ತಾ ಇದೀವಿ ಅನ್ನುವಂತಹ ಮಾತುಗಳನ್ನ ಆಡ್ತಾ ಇದ್ದಾರೆ. ಸರ್, ಇಲ್ಲಿ ವೆರಿ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ ನಮ್ಮ ಭಾರತದಲ್ಲಿ ಯಾವ ರೀತಿಯಾಗಿ ಭೂಸೇನೆ, ನೌಕಾಪಡೆ, ವಾಯುಪಡೆ ಜೊತೆ ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರು ನಿರಂತರವಾಗಿ ಕಾಂಟ್ಯಾಕ್ಟ್ ನಲ್ಲಿದ್ದಾರೆ, ನಿರಂತರವಾಗಿ ಮಾತುಕತೆ ಆಡ್ತಾ ಇದ್ದಾರೆ, ಸಭೆ ಮೇಲೆ ಸಭೆ ಮಾಡ್ತಾ ಇದ್ದಾರೆ, ಮತ್ತೆ ಏನಾಗ್ತಾ ಇದೆ ಅನ್ನುವಂತಹ ವಿಚಾರವನ್ನ ಕಲೆಕ್ಟ್ ಮಾಡುವಲ್ಲಿ ಯಶಸ್ವಿ ಆಗ್ತಾ ಇದೆ ನಮ್ಮ ಭಾರತ. ಬಟ್ ಆದ್ರೆ Pakistan ದಲ್ಲಿ ಆ ಹೊಂದಾಣಿಕೆ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಬಟ್ ಅಲ್ಲಿ ಆಳ್ತಾ ಇರೋದೇ Pakistan ದ ಸೇನೆಯವರು.
ಹೌದು, that's correct.
But ಸೇನೆ ಈಗಾಗಲೇ ಒಂದು ಹೆಜ್ಜೆ ಮುಂದೆ ಇಟ್ಟಿದೆ Pakistan ದ ಸೇನೆ. ನಾವು ಯುದ್ಧಕ್ಕೆ ರೆಡಿ ಇದ್ದೀವಿ, ಸೊ ಹಾಗಾಗಿ ಡ್ರೋನ್ ಮೂಲಕ ದಾಳಿ ಮಾಡ್ತಾ ಇದೀವಿ ಅನ್ನುವಂತಹ ವಿಚಾರ. ಸೊ ಈ ಸಂದರ್ಭದಲ್ಲಿ ಡಬಲ್ ಗೇಮ್ ಆಡ್ತಾ ಇರೋದು ಯಾರು?
ಅವರೇ.
ಯಾರು?
ಡಬಲ್ ಗೇಮ್ ಅಂತ ಯಾರೂ ಆಡ್ತಾ ಇಲ್ಲ ಅಲ್ಲಿ. ಇವರು ಸುಮ್ಮನೆ ಬೆದರು ಕೂತ್ಕೊಂಡಿದ್ದಾರೆ. The ಗೌರ್ಮೆಂಟ್ ಇಸ್ಕೊಂಡು ಬೆದರು ಕೂತ್ಕೊಂಡು, ಯಾಕೆಂದರೆ ಸೇನೆಯಿಂದ, ಅವ್ರ ಸೇನೆ ಅವರೇ ಬೆದರ್ತಾ ಇದ್ದಾರೆ.
ಹೌದು ಹೌದು ಹೌದು.
ಇಲ್ಲದೆ ಹೋಗಿದ್ರೆ they could have taken full authority to tell anything.
ಈಗ ಸೇನೆ ಮೇಲೆ ಗೂಬೆ ಕೂರಿಸುವಂತಹ ಕೆಲಸ ಮಾಡ್ತಾ ಇದ್ದಾರೆ ಅಲ್ಲಿನ ಸಚಿವರು.
ನಮ್ಮಲ್ಲಿ
ಬಟ್ ಆದ್ರೆ ಸೇನೆ ಈಗ ಅಲ್ಲಿ ನಿರ್ಧಾರ ಕೈಗೊಂಡಿದೆ, ನಾವು ಯುದ್ಧಕ್ಕೆ ರೆಡಿ ಅಂತ ಹೇಳಿ ಡ್ರೋನ್ ಮೂಲಕ ದಾಳಿ
ಈಗ
ಮಾಡ್ತಾನೆ ಇದ್ದಾರೆ ಅವರು, ಮಾಡ್ತಾನೆ ಇದ್ದಾರೆ ದಾಳಿನ.
ಆಗ್ತಾ ಇದೆ. ಹೌದು, ಡಬಲ್ ಸ್ಟ್ಯಾಂಡ್ ಅಲ್ವಾ ಇದು?
ಹೆಸರಿಗೆ ಡೆಮಾಕ್ರಸಿ ಇದೆ ಅಲ್ಲಿ,
ಓಕೆ.
ಅಥಾರಿಟೇಟಿವ್ ಇಲ್ಲ.
ಹ್ಮ್
Authority is with army and backed by ಉಗ್ರರು, ಮೀನ್ಸ್ ಟೆರರಿಸ್ಟ್.
hmm ಹ್ಮ್ ಹ್ಮ್
ಇವಾಗ ಇವರು ಯಾರಿಗೆ ಕೊಡ್ತಾರೆ? ನೀವು ಒಂದು ರಾಷ್ಟ್ರದ ನೇವಿಗೆ ಕೊಡ್ತೀರಾ, ಉಗ್ರರಿಗೆ ಕೊಡ್ತೀರಾ, ಇಲ್ಲ ಅಡ್ಮಿನಿಸ್ಟ್ರೇಷನ್ ಕೊಡ್ತೀರಾ? ನೀವು ಸಾಲ ಏನೇ ಇರಲಿ ಸಲಹೆ ಅಂಥ ರೀತಿಯಲ್ಲಿ US ಅವ್ರಿಗೆ ಸಲಹೆ ಕೊಟ್ಟಿದೆ.
ಹ್ಮ್ ಹ್ಮ್
ಅವರೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, we are ready to talk ಅಂದ್ಬಿಟ್ಟು. ಬಟ್ ಇವರು ಅವರು ಹೊಂದಾಣಿಕೆ ಇಲ್ಲ, because the government is run by them. So they again they have started. ಇದೇ ಆಗ್ತಾ ಇರೋದಲ್ಲಿ.
ಹೌದು.
ಅಂಟಿಲ್ ಅನ್ಲೆಸ್ ಅವರಿಬ್ಬರು ಒಂದಾಗಿ ಕುತ್ಕೊಂಡು ಫಸ್ಟ್ ಆಮೇಲೆ ಹೊರಗೆ ಬರಬೇಕು ಅವರು.
ಹ್ಮ್ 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 ಬಟ್ ಅದು ಎಷ್ಟರ ಮಟ್ಟಿಗೆ ಸಾಧ್ಯ
ಅದು ಮೊದಲಿಂದನೇ ಬಂದಿರೋದು. It
ಮೊದಲಿಂದ ಬಂದಿರೋದು
sir?
is a history ಅವ್ರದ್ದು.
history, ಇವತ್ತಲ್ಲ.
ಸಾಧ್ಯ ಇಲ್ಲ ಅಲ್ವಾ ಸರ್ ಅದು?
ಅದು ಆಗ್ತಾನೇ ಇಲ್ಲ.
ಹಾಂ,
ಈಗ ಜಾಸ್ತಿ ಮಾಡಿದ್ರೆ ಅವ್ರನ್ನ ಕೊಂದೇ ಹಾಕ್ಬಿಡ್ತಾರೆ. ಅದೇ ಪ್ರಧಾನಮಂತ್ರಿ ಏನಿದ್ದಾನಲ್ಲಿ Pakistan, ಅವ್ನು ಕೊಂಡೋಗ್ಬಿಡ್ತಾನೆ. ನೆಕ್ಸ್ಟ್ ಇನ್ನೊಬ್ಬ ಅವನು ಮಿಲಿಟ್ರಿ ಅವ್ನು ಬಂದು ಕೂತ್ಕೊಂಡ್ಬಿಡ್ತಾನೆ.
ಅಷ್ಟೇ.
ಹೀಗೆ ಆಗ್ತಾ ಇರೋದು
ಮುಷರಫ್ ಆಯ್ತಲ್ಲ,
ಹೌದು.
ಮೊದಲಿಂದನೂ ಹಿಂಗೆ ಆಗ್ತಾ ಇರೋದು ಅಲ್ಲಿ ಇದಾಗಿ.
ಹ್ಮ್ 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 ಹ್ಮ್
ಆದ್ದರಿಂದ
ಏನು ಮಾಡ್ತೀರಾ ಆ ವ್ಯವಸ್ಥೆನ?
ಆ ವ್ಯವಸ್ಥೆನ ಸರಿಪಡಿಸೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ, ಅದು ಗೊತ್ತಿರುವಂಥ ವಿಚಾರ.
ಅದು ಅವ್ಯವಸ್ಥೆ, ಅದು
ಹ್ಮ್
ವ್ಯವಸ್ಥೆ ಅಲ್ಲ, ಅದು ಅವ್ಯವಸ್ಥೆ.
ವ್ಯವಸ್ಥೆನೇ ಅಲ್ಲ.
ಕರೆಕ್ಟ್.
ಹೌದು. ಬಟ್ ಅಲ್ಲಿ ಒಮ್ಮತ ಯಾವದಕ್ಕೂ ಕೂಡ ಸಾಧ್ಯ ಇಲ್ಲ ಅನ್ನೋದು ಪದೇ ಪದೇ ಸಾಬೀತಾಗ್ತಾ ಇರುವಂಥದ್ದು. ಈಗ ಡಬಲ್ ಸ್ಟ್ಯಾಂಡ್ ಹೇಳಿಕೆಗಳು ಕೊಟ್ರೆ ಏನ್ ಮಾಡೋದಕ್ಕೆ ಸಾಧ್ಯ ಅನ್ನೋದು ಪ್ರಶ್ನೆ.
ಏನೂ ಮಾಡೋಕ್ಕಾಗಲ್ಲ ಮೇಡಮ್. ಇವಾಗ ನಾನು ನಿಮಗೇನೋ ಹೇಳ್ತೀನಿ, ಬಂದ್ಬಿಡ್ತೀನಿ, ಮಾಡ್ತೀನಿ ಅಂತೇಳಿ ನಾನು ಮಾಡದೇ ಇದ್ರೆ ಏನು ಮಾಡ್ತೀರಾ?
ಏನ್ ಮಾಡೋಕ್ಕಾಗತ್ತೆ ನನ್ನ ಕೈಲಿ? ಅಯ್ಯೋ ಬರ್ಲಿಲ್ಲ, ಕೊಟ್ಟ ಮಾತು ಉಳಿಸ್ಕೊಳ್ಳಿಲ್ಲ, ಬಿಡಪ್ಪ ಅಂತ ಸುಮ್ಮನೆ ಆಗ್ತೀವಿ ನಾವು.
ಹಾಂ, ಅಷ್ಟೇ. ಇವಾಗ ಇವರು ಅದು ಮಾಡ್ತಾ ಇರೋದು. ಈಗ ಜಸ್ಟ್ ಒಂದು 1 hour back we were very happy.
ಹ್ಮ್ ಹ್ಮ್
ಅವಾ ಮಂಡಿ ಉರಿತು, ಅದು ಇದು ಅಂತೆಲ್ಲ ಬಂತು ನ್ಯೂಸು, ಫ್ಲ್ಯಾಶ್ ನ್ಯೂಸ್, ಫ್ಲ್ಯಾಶ್ ನ್ಯೂಸ್ ಆಯಿತು, ಓ ಪರವಾಗಿಲ್ಲ ಬಿಡಪ್ಪ, ಬಂದಿದ್ದಾರೆ, ದಾರಿಗೆ ಬಂದಿದ್ದಾರೆ ಅಂದ್ಬಿಟ್ಟು.
ಹೌದು ಹೌದು, ನಾವು ಕೂಡ ಖುಷಿ ಆದ್ವಿ, ಹೌದು ಬಂತಲ್ಲ ಅಂತ ಹೇಳಿ. ಹೌದು, ಬಟ್ ಸೇನೆ ರೆಡಿ ಇಲ್ಲ,
ಮತ್ತೇನಾಯಿತು?
ಇವಾಗ ಇನ್ನೊಂದು
Within half an hour they started
double stand.
ಏನಂದರೆ, ಮೊನ್ನೆ ಎಲ್ಲ
again. ಅವ್ರೇನು ಹೇಳ್ತಾ ಇದ್ದಾರೆ, ಇವ್ರು ನಿಲ್ಲಿಸ್ಬೇಕು, ನಾವು ನಿಲ್ಲಿಸ್ಬೇಕಂತೆ. ನಾವು ಸ್ಟಾರ್ಟೇ ಮಾಡಿಲ್ಲ,
ನಾವೇನ್ ಯುದ್ಧನೇ ಸಾರಿಲ್ವಲ್ಲ ನಿಲ್ಸೋದಿಕ್ಕೆ.
ನಾವೇನಕ್ಕೆ ನಿಲ್ಲಿಸ್ಬೇಕು?
ಹೌದು, ಪಹಲ್ಗಾಮ್ನಲ್ಲಿ ಉಗ್ರರು ನರಮೇಧ ಕೆಲಸವನ್ನ ಮಾಡಿದ್ರು ಪಾಪ.
ಎಸ್, ಅಷ್ಟೇ ನಾವು ಮಾಡ್ತಾರೆ.
26 ಜನ ನಾವು ಭಾರತೀಯರನ್ನ ಕಳ್ಕೊಂಡಿದೀವಿ, ಪ್ರವಾಸಿಗರನ್ನ.
ನಾವು ಅದನ್ನು ನಿಮ್ಮ ಅವ್ರನ್ನು ನಾವು ನಿಮ್ಮ ಜನವನ್ನೇ ಮುಟ್ಟಿಲ್ಲ, ನಿಮ್ಮ ಇನ್ಸ್ಟಾಲೇಷನ್ಸ್ ಮುಟ್ಟಿಲ್ಲ.
ಹೌದು ಹೌದು.
ನಮಗೆ ಬೇಕಾ.